ಆ, ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ಸಂಶೋಧನೆ ಸೇರಿ ಬಹಳಷ್ಟು ಅಭಿವೃದ್ಧಿ ಹೊಂದ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ cancer ಡಿಟೆಕ್ಟ್ ಮಾಡೋದ್ರಲ್ಲಿ ನಾವು ಹಿಂದುಳಿತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಸಡನ್ ಆಗಿ ಫೋರ್ತ್ ಸ್ಟೇಜ್ ಅಲ್ಲಿ ಇದೆ, ಥರ್ಡ್ ಸ್ಟೇಜ್ ಅಲ್ಲಿ ಇದೆ ಅಂತ ಹೇಳಿ ಹೇಳ್ಬಿಡ್ತಾರೆ. ಸೊ ಇದನ್ನ ಬೇಗ ಪತ್ತೆ ಹಚ್ಚೋದಕ್ಕೆ ಯಾವುದೇ ದಾರಿ ಇಲ್ವಾ ಹೇಗೆ?
ನಮಗೆ ತೊಂದರೆ ಆಗ್ತಿದೆ ಅನ್ನೋವಾಗಲೇ ನಾವು ಡಾಕ್ಟ್ರನ್ನು ಹುಡ್ಕೊಂಡು ಹೋಗುವಂಥ ಅಭ್ಯಾಸ ಎಲ್ಲರಿಗೂ. ಅದಕ್ಕೇ ಈ ಸಿಮ್ಟಮ್ ಅಂದರೆ ಮೊದಲು ನಮಗೆ ಏನು ತೊಂದರೆಗಳು ಆಗ್ತಾ ಇದ್ದಾಗಲೇ ನಮ್ಮಿಂದ ಡಾಕ್ಟ್ರ್ ಹತ್ರ ಹೋಗಿ ಚಿಕಿತ್ಸೆ ಅಥವಾ ತೊಂದರೆ ಆಗ್ತಾ ಇದೆ ಅಂತ ಕೇಳುವಂಥದ್ದು. ಈ ಕ್ಯಾನ್ಸರಲ್ಲಿ ಪ್ರಾಬ್ಲಮ್ ಏನು ಅಂದರೆ ನೋವು ಆಗಲಿ ಅಥವಾ ಈ ಸಿಮ್ಟಮ್ ನಮ್ಗೆ ಬರುವಂಥ ತೊಂದರೆಗಳು ಬಹಳ ಕಮ್ಮಿ ಅರ್ಲಿ ಸ್ಟೇಜಸ್ಸಲ್ಲಿ. ಹೋಗ್ತಾ ಹೋಗ್ತಾ ಜೊ ದೊಡ್ಡದಾಗ್ತಾ ಆಗ್ತಾ ಸ್ಟೇ ಸಿಮ್ಟಮ್ಗಳು ಬರುವಂಥದ್ದು ಜಾಸ್ತಿ. ಸೊ ಮೆಜಾರಿಟಿ ಆಫ್ the ಕ್ಯಾನ್ಸರ್ಸಲ್ಲಿ ಕೊನೆ ಸ್ಟೇಜಲ್ಲಿ ಅಥವಾ ಮೂರನೇ ನಾಲ್ಕನೇ ಸ್ಟೇಜಲ್ಲಿ ಬರುವಂಥದ್ರಲ್ಲಿ ಏನು ನಮಗೇನು ಆಶ್ಚರ್ಯವೇನಿಲ್ಲ. ಬಟ್ಟು ಈ ಅವೇರ್ನೆಸ್ ಮುಖಾಂತರ ನಾವು ಒಬ್ರಿಗೊಬ್ರು ಮಾತಾಡಿಸ್ಕೊಳ್ಳೋವಂಥ ಮುಖಾಂತರ ಅಥವಾ cancer day ಅವೇರ್ನೆಸ್ ಪ್ರೋಗ್ರಾಮ್ಗಳು ಕಂಡಕ್ಟ್ ಮಾಡುವಂಥ ಮುಖಾಂತರ ನಮ್ಮ ಈ ಥರ ಒಂದು ತೊಂದರೆ ಇದೆ, ನಾವೆಲ್ಲರೂ ಅದ್ರ ಬಗ್ಗೆ ತಿಳ್ಕೋಬೇಕು, ಈ ಥರ ತೊಂದರೆಗಳನ್ನು ಚಿಕ್ಕ ತೊಂದರೆ ಇದ್ದಾಗಲೇ ನಾವು ತೋರಿಸ್ಕೊಂಡು ಅದನ್ನು ಚಿಕಿತ್ಸೆ ಮಾಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ.